ಮೀಟಿಂಗ್ ನೋಟಿಸ್ ಓದಿ ಇವ್ರೇನು ಮಾಡಿದ್ರು, ಮಾತಾಡಿದ್ರು, ಮಾತಾಡೋಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ದು ಅಷ್ಟೇ. ನಂಜೇಗೌಡರು ಬಂದಿದ್ದು ಅನೌನ್ಸ್ ಮಾಡಿ ಅಂತ ಹೇಳಿದ್ದು, ಅನೌನ್ಸ್ ಮಾಡಿದ್ರು. ಬಟ್ ಲೀಗಲಾಗಂತೂ ಮಾಡಿಲ್ಲ ಸರ್, ಲೀಗಲಾಗಂತೂ ಮಾಡಿಲ್ಲ.
ನಾನು ಕೂಡ ಬಹಳಷ್ಟು ಪೊಲೀಸ್ ಅಧಿಕಾರಿಗಳು, ನಾನೇ ಒಂದು ಸ್ಟೇಜಲ್ಲಿ ಮಾಡ್ತಾರೆ, ತಪ್ಪು ಮಾಡ್ತಾರೆ ಬಿಡಪ್ಪ, ನೀವು ತಪ್ಪು ಮಾಡ್ತಾರೆ, ಮಾತಾಡೋ ಅವಕಾಶ ಕೊಡಿ, ಕೌಂಟ್ ತಗೊಂಡು ನೋಡಿ ಸರ್. ಆಚೆ ಕಡೆ ಇನ್ನು ಮುಂದೆ ನಮಗೆ ಹೊರಗೆ ಇಲ್ಲೇ 4 ಜನ ಅಯ್ಯಮ್ಮ ಕೌಂಟ್ ಇಡ್ತಾರೆ, 600 ಪರವಾಗಿದೆ, 120 ವಿರೋಧವಾಗಿದೆ ಅಂತ ಅನೌನ್ಸ್ ಮಾಡ್ತಾರೆ ಸರ್. ನನ್ನ ಸಮಕ್ಷಮದಲ್ಲಿ ಎಲ್ಲ ವಿಟ್ನೆಸ್ ಇದ್ದೀವಿ, ಪೊಲೀಸ್ ಇದೆ, BDA ಇದೆ. ಏನು ಇದು ಪ್ರಯೋಗ ಕಗ್ಗೊಲೆನಾ? ಯಾಕೆ ಇದು ಆಗ್ತಾ ಇದೆ ಸರ್? ನಾವಿಲ್ಲಿ ಪಕ್ಷ ಅಲ್ಲ, ಇಲ್ಲಿ ಎಲ್ಲ ಪಕ್ಷದವರು.
ಅವ್ರಿಗೇನು ನನಗೆ ಗೊತ್ತಿಲ್ಲ, ನೀವೇನು ಹೇಳ್ತಿದ್ದೀರಿ, ಅವರೇ ನನಗೇನು ರಿಪೋರ್ಟ್ ಮಾಡಿಲ್ಲ. ಆಮೇಲೆ ನಾನು ಇನ್ನೂ ವಿಡಿಯೋ ಕೂಡ ನಾನು ಅಭಿಪ್ರಾಯ ಹೇಳೋಕ್ಕಾಗೋದೇ ಇಲ್ಲ. ಸೊ ಆ ಕಾರಣಕ್ಕಾಗಿ ಸರ್, ಅದು ಕೋರ್ಟು ನಿರ್ದೇಶನದ ಪ್ರಕಾರ ಆಗಿದ್ದರೆ ಅಥವಾ ಆಗಿಲ್ಲ ಅಂತ ತಮಗೆ ಅನಿಸಿದರೆ ತಾವು ದಯಮಾಡಿ ಅದನ್ನು ಅಬ್ಜೆಕ್ಟ್ ಮಾಡ್ಬೋದು ಸರ್. ಈಗಲೂ ಕೂಡ ರೈಟಿಂಗ್ನಲ್ಲಿ ತಾವು ಕೊಡ್ಬೋದು. ಆಮೇಲೆ ಕೋರ್ಟ್ ಆದೇಶದ ಉಲ್ಲಂಘನೆ ಆಗಿದ್ದರೆ ದಯಮಾಡಿ ಕೋರ್ಟ್ಗೆ ತಾವು
ಇಲ್ಲ ಸರ್, ಅದನ್ನೇ ನಮಗೆ
ಕೋರ್ಟ್ ಯಾವ ಸರ್, GBM ಆಗಲೇಬೇಕು.
ಆಗಲೇಬೇಕು. ಅದನ್ನೇ ಅದ್ರ ಬಗ್ಗೆ ತಾವು ಹೇಳ್ತಿರೋ
ಕೋರ್ಟ್ ಹೇಳ್ಬೇಕು ಅಂತಿಲ್ಲ, GBM ಮಾಡಿ ಅಂತ ಹೇಳಿರೋದಷ್ಟೇ.
ಪ್ರೊಸೀಜರ್ಸ್ಗಳು ಲ್ಯಾಪ್ಸ್ ಆಗಿದೆ ಅಂದರೆ ದಯಮಾಡಿ
ಹೌದಾ?
ಸಿಂಪಲ್ ತಾಲೂಕು ವೈಸ್ ಕಲ್ಬಿಟ್ಟಿದ್ರೆ 10 ಮಿನಿಟ್ ಕೆಲಸ ಅನ್ನೋರು ಸರ್. ದಯಮಾಡಿ ಅವ್ರನ್ನ ಆಡಳಿತಾಧಿಕಾರಿಗಳು ಗೌರವ ಕರೆಸಿ, MDನ ಕರೆಸಿ, ಇದು ಮಾಡೋ ಮೆಥಡ್ ಅವ್ರಿಗೆ ಕೇಳಿ, ಅವರೇ ಒಂದು ಎಂಡಾರ್ಸ್ಮೆಂಟ್ ಕೊಡಲಿ ನಮಗೆ.
MDನ ಕರೆಸಿ ಸರ್, ದಯವಿಟ್ಟು MDನ.
ನಾವು ನಮ್ಮ ಹತ್ರ ವಿಡಿಯೋ ಫುಟೇಜ್ ಇದೆ ಸರ್.
980 ಅಧ್ಯಕ್ಷರುಗಳು ಸರ್, ಅವ್ರ ಲೆಕ್ಕಕ್ಕೆ 1200-300 ಜನ ಆಗ್ತಾರೆ ಈಗ, ಆಚೆ 300 ಜನ ಇದ್ದಾರೆ.
ನಾವು ಕರೆಸಿ ಅವ್ರು ಮಾಡಿದಾದ್ಮೇಲೆ ನಾವೊಂದು ಡೈರಿ ಒಂದು ಓದ್ಕೊಡ್ತೀವಿ ಸರ್. ಆ MD suspend ಮಾಡೋದು ನಮಗೆ ಧೈರ್ಯ ಸರ್ಕಾರ ತಗೊಳ್ತಾ ಬಿಡುತ್ತೆ. ನಾವಂತೂ ಕೂಡ ಜನಪರ ಹೋರಾಟ ಮಾಡಲೇಬೇಕಲ್ಲ.
ಪಕ್ಷಾತೀತವಾಗಿ ಇದೆಲ್ಲ ಇದೆ.
ಇದು ಪಕ್ಷ ಇಲ್ಲ, ರಾಜಕಾರಣ ಅಲ್ಲವೇ ಇಲ್ಲ. ಹಾಲು ಅಂದರೆ ಹಾಲು ಪಾರ್ಟಿ, ಹಾಲು ಮಿಲ್ಕ್, ಮಿಲ್ಕಿಗೆ ಪಾರ್ಟಿ ಇಲ್ಲ. ಎಲ್ಲಿ ನ್ಯಾಯ ಅನ್ಯಾಯ ಅಷ್ಟೇ
ಸರ್. ಎಲ್ಲ ಕಡೆನೂ ರಜಾ ಹಾಕ್ಬೋದು. ಪಾಪ ಅವ್ರ ಮನೇಲಿ ಸತ್ತೋದ್ರೂ ಬೇರೆಯವ್ರು ಬಂದು ಹಸು ಆಗಿಲ್ಲ ಸರ್.
ಗೊತ್ತಾಯ್ತು ಅವೆಲ್ಲ
ಪಾಪ ಆ ರೈತರು ಯಾರು ಉದ್ಧಾರ ಆಗಿಲ್ಲ ಸರ್.
ಸಮಸ್ಯೆ
ನಾನು ಉದಾಹರಣೆಯಲ್ಲಿ ಕೊಡೋಕೆ ಹೋಗಲಿ, ಯಾರು ಹಾಳಾಗಿಲ್ಲ, ಡೈರೆಕ್ಟರ್ ಯಾರು ಉದ್ಧಾರ ಆಗಿಲ್ಲ.
ಸರ್.
ಆ ಹಿಂದಿರೋರು.
ದಯಮಾಡಿ ದಯಮಾಡಿ
ಸರ್. ಈಗ ನಂದೇನು ಅಂದರೆ ತಾವು ಹೇಳಿದೆಲ್ಲ ಕೇಳಿದ್ದೀನಿ ಸರ್. ನನಗೆ ಇಲ್ಲಿ ಈ ಒಂದು ಇದರೊಳಗೆ ನನ್ನದೇ ಆದಂಥ ಯಾವುದೇ ಪಾತ್ರ ಇಲ್ಲ, ಆಮೇಲೆ ಅಧಿಕಾರ ಇಲ್ಲ ಸರ್. ಯಾಕೆಂದರೆ ಕೋರ್ಟ್ ಆದೇಶದ ಪ್ರಕಾರ ಇವರು GBನ ಮಾಡಬೇಕು. ನಾನು ಕೂಡ ಅವರಿಗೆ ನಿನ್ನೆ ಮೊನ್ನೆವರೆಗೂ ಕೂಡ ಡಿರೆಕ್ಷನ್ಸ್ ಕೊಟ್ಟಿದ್ದೀನಿ, ಯಾವ ರೀತಿ ಮಾಡಬೇಕು, ಕೋರ್ಟ್ ಆದೇಶ ಏನಿದೆ ಆ ಪ್ರಕಾರ ಮಾಡಿ, ಟ್ರಾನ್ಸ್ಪರೆಂಟಾಗಿ ಮಾಡಿ, ಪ್ರಜಾಪ್ರಭುತ್ವದ ರೀತಿಯಲ್ಲಿ ಮಾಡಿ ಅಂತ ಹೇಳಿ. ಯಾಕೆಂದರೆ ನಾನು ಅಲ್ಲಿ ಮೆಂಬರು ಅಲ್ಲ, ನಾನು ಬರೋಕ್ಕೆ ನನಗೆ ಅಧಿಕಾರ.
ಅವಕಾಶ ತಗೊಂಡ ನಂತರ ಆ ಅಬ್ಜೆಕ್ಷನ್ ಯಾವ್ದು ಬರುತ್ತೆ ಎಸ್ ರೆವೆನ್ಯೂ ಸೇರಿಸಿ ಸಭೆ ಮಾಡಿ ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕು. ಅನುಮಾನ ಇದು ಯಾವುದೂ ಮಾಡಿಲ್ಲ ಅಂತೇಳಿ ಕೋರ್ಟ್ಗೆ ಹೋಗಿ, ಕೋರ್ಟ್ ಆಫೀಸ್ ಏನು ಮಾಡ್ತು, GBM ಮಾಡಿ ಅಂತ. GBM ಯಾವ ರೀತಿ ಮಾಡಿದ್ರೆ ನೀವು ಇವತ್ತು GPM ಅನ್ನ ಒಬ್ಬ ಶಾಸಕ ಅಷ್ಟೇ ಹೋಗ್ಬಿಟ್ಟು ಮನ ಮನಸ್ಸು ಮಾಡಿದ ತಕ್ಷಣ ಈಕೆ 600 ಆಚೆ ಬರ್ತಾಳೆ ಅಂದರೆ ನಾವು ಅಟ್ಯಾಕ್.
ಸರ್, ಎರಡೇ ನಿಮಿಷ ಸರ್.
ಎರಡೇ ನಿಮಿಷ ಸಭೆ, ಎರಡೇ ನಿಮಿಷನ ನಾನು ಹೋಗಿ ಕೇಳಿದ್ರೆ ಒಂದು ನಿಮಿಷ ಅವಕಾಶ ಕೊಡಿ ಮಾತಾಡಲಿಕ್ಕೆ, ಅವಕಾಶ ಕೊಡಿ, ಮೈಕ್ ಕೊಡಿ, ಒಂದೆರಡೇ ಅವಕಾಶ ಕೊಡಿ ಅಂತ. ಅವಕಾಶನೇ ಇಲ್ಲ.
ಜನರಲ್ ಬಾಡಿ ಮೀಟಿಂಗ್ ಕರೆಯೋ ಉದ್ದೇಶನೇ ಮಾತನಾಡಬೇಕು ಅನ್ನೋದು.
ಒಂದು ಮಾತು ಕೂಡ ಮಾತಾಡಿಕೊಂಡಿಲ್ಲ. ನೀವು ಹೇಳ್ತಾರೆ ಅನೌನ್ಸ್ ಮಾಡಮ್ಮ ಅಂತ, ಈಗ ಅನೌನ್ಸ್ ಮಾಡ್ತಾಳೆ, ನಾವು ಅಡ್ಡ ಹಾಕಿದ್ದೀವಿ. MD ಒಂದು ಏನಪ್ಪ ಇಲ್ಲಿ ತಿರ್ಗಾ ಬೈಕಡೆ ತಲೆ ತಿರ್ಕೊಂಡು ತಿರ್ಗಾ ಬೈಕಡೆ ತಾನೇ. ಅದು ನಂಜೇಗೌಡ ಹೇಳ್ತಾನೆ ಗೂಂಡಾಯಿಸಮ್ ಮಾಡಿದ್ರು. ಆ ಗೂಂಡಾಯಿಸಮ್ ಕೂಡ ಮಾಲೂರಲ್ಲಿ ನಂಜೇಗೌಡ ಇತಿಹಾಸದಲ್ಲಿ ಮಾಡಿರ್ತಕ್ಕಂಥದ್ದು. SN Narayana ಇತಿಹಾಸದಲ್ಲಿ ಗೂಂಡಾಯಿಸಮ್ ಮಾಡಿಲ್ಲ, ಮಾಡೋದೇ ಇಲ್ಲ. ಇರಲಿ, ಕಂಪ್ಲೇಂಟ್ ಕೊಟ್ಕೊಳ್ಳಿ. ನಾನು ಏಕಾಏಕಿ ನಂಜೇಗೌಡ ನುಗ್ಗಿ ಅನೌನ್ಸ್ ಮಾಡಮ್ಮ ಅಂತ ಎಲ್ಲ ಸಮಕ್ಷಮದಲ್ಲಿ ಹೇಳಿದ್ರು. ಬೇರೆ ZP ZP ಅಸಿಸ್ಟೆಂಟ್ಗಳು ಎಲ್ಲ ಸಮಕ್ಷಮದಲ್ಲಿ ಓಪನ್ ಆಗಿ ಹೇಳ್ತಾರೆ ಅನೌನ್ಸ್ ಮಾಡಮ್ಮ ಅಂತ. ಆಕೆ ಪಡ ಅನೌನ್ಸ್ ಮಾಡೋ ಹೋಗ್ತಾಳೆ, ಏನಮ್ಮ ಅನೌನ್ಸ್ ಆಯ್ತಲ್ಲ, ಹೋಗ್ಬೋದಾ, ಹೋಗ್ತಾನೆ.
ಅನೌನ್ಸ್ ಆದ್ಮೇಲೆ 300 ಜನ ಅಧ್ಯಕ್ಷರು ಆಚೆ ಇದ್ದಾರೆ ಸರ್. ಟೋಟಲ್ 980 ಇದೆ ನಮ್ಮ ಜಿಲ್ಲೆಯಲ್ಲಿ, 980 ಇನ್ಕ್ಲೂಡಿಂಗ್.
ಸರ್, ಇದು ನಾವೀಗ ಇದು ಮಾಡತಕ್ಕಂಥದ್ದು ಜನರಲ್ ಮೀಟಿಂಗ್ ಎಲ್ಲ ಕೋರ್ಟ್ ಆದೇಶವನ್ನು ಸ್ಪಷ್ಟವಾಗಿ ಉಲ್ಲಂಘನೆ ಮಾಡಿದ್ದಾರೆ. ಕೋರ್ಟು ಪಬ್ಲಿಕ್ ಹಿಯರಿಂಗ್ ಮಾಡಿ ಅಧ್ಯಕ್ಷರ ಅಭಿಪ್ರಾಯವನ್ನು ತಗೊಂಡು ಸಭೆ ಕಳಿಸಿದ್ರೆ ಯಾರ ಸಭೆ ಮಾತ್ರ ರೆಕಾರ್ಡ್ ಮಾಡದೆ ನಾನೇ ಅಬ್ಜೆಕ್ಷನ್ ಏನಂತ ಅಬ್ಜೆಕ್ಷನ್ ಇನ್ ಸೆನ್ಸ್ ಅವರ 3 ದಿವಸ ಬಂದೇ ಕೊಡೋದು ಹೇಳಿದ್ರೆ ಅಜೆಂಡಾ ಕೊಟ್ಟಿದ್ದೀನಿ. ಚರ್ಚೆ ಅಜೆಂಡಾ ಏನು, ಹಿಂದೆ ಮಾಡಬೇಕಾದಾಗ, ಸ್ವಲ್ಪ ಮಾಡಬೇಕಾದಾಗ, ಡಿಲಿಮಿಟೇಷನ್ ಮಾಡಬೇಕಾದಾಗ ನಾವು ಯಾವ ಸಭೆ ಕರೆದಿದ್ವಿ ಆ ಬಗ್ಗೆ ಚರ್ಚೆ ಆಗಲಿ. ಎರಡನೇದಾಗಿ ಇದನ್ನು ಮಾಡಬೇಕಾದಾಗ MD ಅವ್ರಿಗೆ ಯಾವ ಬಾಕ್ಸ್ ಬರ್ತಾರೆ, MD ಅವ್ರು ಎಂಟ್ರಿ ಬಡಿ ಆಗ್ತಾರೆ, ಅವರು ಯಾವ ವ್ಯಾಪ್ತಿಯಲ್ಲಿ ಬರ್ತಾರೆ ಅದರ ಮಾಹಿತಿ ಕೊಡಿ. ನಾನು ರಿಕ್ವೆಸ್ಟ್ ಮಾಡ್ತೇನೆ, ಮೇಡಮ್ ಪ್ಲೀಸ್ 2 ನಿಮಿಷ ಒಂದು ಅವಕಾಶ ಕೊಡಿ. ಅಷ್ಟು ರಜೆ ಕೊಡ, ಎದ್ದೆ ರಜೆ ಕೊಡ, ಏಯ್ ಕೈ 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 ಅದು ಇಟ್ಕೊಂಡ್ಮೇಲೆ ಸರ್ ಒಬ್ಬ MLA ಒಬ್ಬ MLA ಆ ಸ್ಟೇಜ್ ಮೇಲೆ ಆ ವಿಡಿಯೋಸ್ ಹತ್ಬಿಟ್ಟು ಎಲ್ಲರಿಗೂ ಕೈ ಎತ್ತಿ ಬಂದರೆ ಏನು ಸರ್?
sir, ಎರಡೆರಡು ಕೈ ಒಂದೇ ಸರ್ ಒಂದು ಒಬ್ಬರೇ ಎರಡು ಕೈ.
ಆಚೆ 300 ಜನ ಅವ್ರ ಲೆಕ್ಕಕ್ಕೆ 1200 ಬರ್ಬೇಕು.
ಅವರೇನೋ ಮಾಡ್ಕೊಳ್ಳಿ, ನಾವು ಬಿಡಿ MLA ನಾವು ಏನೋ ಮಾಡ್ಕೊಳ್ತೀವಿ. ಒಬ್ಬ ಅಧಿಕಾರಿ ಆಗಿರ್ತವ್ರು ಒಂದು ನಿಮಿಷ ಕೇಳೋ ತಾಳ್ಮೆ ಇಲ್ಲ ಅಂದರೆ ನಾವು ದಯಮಾಡಿ ಸರ್ ಅಧಿಕಾರಿಗಳು ಕರೆಸಿ, MD ಕರೆಸಿ, ಅವ್ರು ಕರ್ಸೋ ತನಕ ನಾವು ಇಲ್ಲೇ ಕೂತಿರ್ತೀವಿ, ನಾವೆಲ್ಲೂ ಹೋಗಲ್ಲ. ಇದು ಕೋಲಾರ ಜಿಲ್ಲೆ ಜನತೆಗೆ ಮಾಡಿರ್ತಕ್ಕಂಥ ಮೋಸ.
ಅಧ್ಯಕ್ಷರು ಕರೆದ ಅವಮಾನ ಸರ್ ಇದು.
ಕಾನೂನನ್ನು ಸಂಪೂರ್ಣವಾಗಿ ಕಾನೂನನ್ನು ಕೈ ತಗೊಂಡು ಇಷ್ಟಾಂತರ ಮಾಡಿರ್ತಕ್ಕಂಥ ಸಭೆ.
ಒಬ್ಬ ಸಂಘದ ಅಧ್ಯಕ್ಷ, ನಾನು ಒಬ್ಬ ಡೆಲಿಗೇಟ್, ನಾನು ಸಂಘದ ಬದುಕತ್ತೀನಿ. ನನಗೆ ಕೂಡ ಎಸ್ MLA ಬೇಡ, ನೋ. ಅಲ್ಲಿ ಭಾಗವಹಿಸ್ತಕ್ಕಂಥದ್ದು ನಾನು ಒಬ್ಬ ಹಾಲು ಉಪ ಸಂಘದ ಪರವಾಗಿ ಒಬ್ಬ ಡೆಲಿಗೇಟ್ ಆಗಿ, ಒಬ್ಬ ನಿರ್ದೇಶಕನಾಗಿ ಭಾಗವಹಿಸಿದ್ದೇನೆ. ನನ್ನ ರೈಟ್ಸ್ಗೆ ನಾನು ಮಾತಾಡಬೇಕಲ್ಲ. ಪೊಲೀಸ್ ಪಕ್ಷ ಪರ ವಿರೋಧ ಏನೇ ಮಾತಾಡಿ ಆಗ ಏನು ಮಾಡಬೇಕು? ತಮ್ಮೂರು ರಿಕ್ವೆಸ್ಟ್ ಮಾಡಿದ್ದೆ, ವೋಟಿಂಗ್ನ ಕೌಂಟ್ ಮಾಡಿ, ವಿಡಿಯೋ ರೆಕಾರ್ಡ್ ಮಾಡಿ, ಮೆಜಾರಿಟಿ ಸಂತೋಷ ಮಾಡ್ತೇನೆ, ನಮ್ಮ ಅಭ್ಯಂತರ ಇಲ್ಲ. ಆದರೆ ಏಕಾಏಕಿ ಒಬ್ಬ ಶಾಸಕ ಬಂದು ಅನೌನ್ಸ್ ಮಾಡಿ ಅನೌನ್ಸ್ ಮಾಡಿದ ತಕ್ಷಣ ಏಕೆ 600 ಬಂದಿದ್ದು ಹೇಳೋಗ್ತಾಳೆ ಫಿಗರ್ಸ್.
ಅವ್ರ ಲೆಕ್ಕ 1200 300 ಜನ ಬರ್ಬೇಕು ಸರ್. ಆಚೆ ಈಗ 300 ಜನ ಆಚೆ ಪಾಪ ಈಗ.
ಎಲ್ಲಿ ಕೌಂಟ್ ಮಾಡಿದ್ರು? ಎಲ್ಲಿ ಕೌಂಟ್ ಮಾಡಿದ್ರಿ? ಯಾವ ಮೇಲೆ ಫಿಗರ್ಸ್ ಹೇಳ್ತೀರಿ ನೀವು?
ಪರ ವಿರೋಧ ಏನು ಕೇಳಿಲ್ಲ ಸರ್.
ಡಿಪಾರ್ಟ್ಮೆಂಟ್ ಅವರೇ ವಿಡಿಯೋ ಮಾಡಿದ್ದಾರೆ. ನೀವು ವಿಡಿಯೋ ಫುಟೇಜ್ ತಗೊಳ್ಳಿ, ಏನು ಸ್ಟಾರ್ಟ್ ಆದಾಗಿಂದ ಏನಾಯಿತು ಅಂತ, ಯಾವ ಥರ.
ದಯಮಾಡಿ ಅದನ್ನು ತರ್ಸ್ಕೊಂಡು ನೋಡಿ ಸರ್, ದಯವಿಟ್ಟು ನ್ಯಾಯ ಕೊಡಿ.
ಅಷ್ಟು ಜನ ಹೋದ್ರೆ ನಾನು ಒಪ್ಕೊಂತೀನಿ.
ಸರ್, ನಮ್ದಿಲ್ಲ ಸರ್. ಸಿ, ನಾವು ಪಬ್ಲಿಕ್ ಪರ, ಜನ ಯಾರು ಪರವಾಗಿಲ್ಲ ಪರವಾಗಿಲ್ಲ. ಜನರ ಅಭಿಪ್ರಾಯ ಕೇಳಿದ್ರೆ ನೀವೇ ಒಬ್ಬ ಅಧಿಕಾರಿ ಅನೌನ್ಸ್ ಮಾಡಿದ್ರೆ ಈ ಉದ್ದೇಶ ಏನು? ಅದಂಥದ್ದು ಬಾಡಿ ಹಾಕಿದ್ರಿ, ಮೀಡಿಯಾ ಹಾಕಿದ್ರಿ, ಅಷ್ಟು ಹಣ ಯಾಕೆ ವೆಚ್ಚ ಮಾಡಿದ್ರಿ? ಸರ್ಕಾರದ ಹಣವನ್ನು ಯಾಕೆ ವೆಚ್ಚ ಮಾಡಿದ್ರಿ? ಈ ಜನ ಅಧ್ಯಕ್ಷರು ಸಮಯ ಯಾಕೆ ವೆಚ್ಚ?